The charge of this Mangalore Triathlon and Mangalore Beach Festival 2025. Congratulations, sir, and wish you all the very best as the in charge of this event. Thank you so much, And I request the trustees to join over here. ತಪಾಸಿ ಫೌಂಡ್ ಸತತವಾಗಿ ಮಾರ್ಗದರ್ಶನ and the ladies behind uh, her team. 25 Mangalore Triathlon and Mangalore Beach Festival. Okay, we have with us the, uh, Mr. Sharath Rachini the Reef Bank, who are the major donors of this event. I request you to join the hand in this. Uh, शर्ट इवेंट स्विमिंग सैक्लिंग ಈ ಸಂದರ್ಭದಲ್ಲಿ ಸಾಧಕರಿಗೆ ಇಲ್ಲಿ ಕೊಡ್ಲಿಕ್ಕೆ ಇದ್ದೇವೆ ಅಂಡ್ ದ ಸೇಮ್ ವಿಲ್ ಬಿ ಗಿವಿಂಗ್ ಡ್ಯೂರಿಂಗ್ ದ ಇವೆಂಟ್ ಟು ಆಲ್ ದ ಪಾರ್ಟಿಸಿಪೆಂಟ್ಸ್ ಮೈ ನಾವ್ ರಿಕ್ವೆಸ್ಟ್ ಆರ್ ಎನ್ ದ ಬಿಬ್ ಮೂರು ಸಾರಿ ಭಾಗಿದ್ದಾರೆ ನಲವತ್ತ ಎರಡು ಕಿಲೋಮೀಟರ್ ಸಿಲ್ವರ್ ಮೆಡಲ್ ಸಿಲ್ವರ್ ಮೆಡಲ್ and in, in, uh, which is the India's largest uh, reverse metron, in that he has won the gold medal recently. The private category, he has uh, achieved so many things. <laughs> Mr. Joseph Pereira, the receiver of the big. We have with us Dr. Anupama Rao, a lady, the doctor from Anupaya uh, University, Ippatanduma Tapasya Foundation over. they have taken up this challenge. Congratulations to both these mini achievers, mega achievers in a tiny size. Wish you all the best. Yes ladies and gentlemen, that's what we they deserve and we accept and expect. Both. ತಪಸ್ಯ ಎಂಬಂತಹ ಒಂದು ಸಂಸ್ಥೆ ಇವತ್ತು ಮಕ್ಕಳಲ್ಲಿ ಕ್ಯಾನ್ಸರ್ ಬರತಕ್ಕಂತಹ ಈ ಸಂದರ್ಭದಲ್ಲಿ ಪ್ರಾಥಮಿಕ ಹಂತದಲ್ಲಿಯೇ ಅದನ್ನು ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಒಂದು ಸಮಾಜಮುಖಿಯಾಗಿರತಕ್ಕಂತಹ ಚಿಂತನೆಯೊಂದಿಗೆ ಈ ಒಂದು ಕ್ಯಾನ್ಸರ್ ಆಸ್ಪತ್ರೆಯನ್ನು ಒಂದು ಮುಡುಪುವಿನಲ್ಲಿ ಮಾಡತಕ್ಕಂತಹ ಬಹಳ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ಸಮಾಜಮುಖಿ ಕೆಲಸ ಮಾಡತಕ್ಕಂತಹ ದೊಡ್ಡ ಕೆಲಸವನ್ನು ಇವತ್ತು ಮಾಡಿದೆ ಅದಕ್ಕಾಗಿ ನಾನು ವಿಶೇಷವಾಗಿ ಫೌಂಡೇಶನ್ ಫೌಂಡೇಶನ್ನ ಅಧ್ಯಕ್ಷರು ಮತ್ತೆ ಸರ್ವ ಸದಸ್ಯರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ ತಪಸ್ಯ ಫೌಂಡೇಶನ್ ಮಂಗಳೂರನ್ನು ಒಂದು ಗ್ರ್ಯಾಂಡ್ ಮಂಗಳೂರನ್ನಾಗಿ ಮಾಡಬೇಕೆಂಬಂತಹ ನಿಟ್ಟಿನಲ್ಲಿ ಬೀಚ್ ಫೆಸ್ಟಿವಲ್ ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ಒಂದು ಆಕರ್ಷಕವಾಗಿರತಕ್ಕಂತಹ ಒಂದು ಕ್ರೀಡಾಕೂಟವನ್ನು ಪಂದ್ಯಾಟವನ್ನು ಕೂಡ ಹಮ್ಮಿಕೊಳ್ಳುವುದರ ಮುಖಾಂತರ ಅದರ ಜೊತೆಗೆ ಸೈಕ್ಲಿಂಗ್ ಇರಬಹುದು ಹಾಗೆ ಹಾಗೆಯೇ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ತನಕ ಆ ಒಂದು ಸಮುದ್ರದಲ್ಲಿ ಈಜು ಸ್ಪರ್ಧೆ ಇರ್ಬೋದು ಹೀಗೆ ಬೇರೆ ಬೇರೆ ರೀತಿಯಾದಂತಹ ಒಂದು ಸ್ಪರ್ಧೆಯನ್ನು ಏನು ಆಯೋಜನೆ ಮಾಡುವುದರ ಮುಖಾಂತರ ಮಂಗಳೂರನ್ನು ಇಡೀ ನಮ್ಮ ದೇಶಕ್ಕೆ ಆ ಒಂದು ಮಂಗಳೂರಿನಲ್ಲಿರ್ತಕ್ಕಂತಹ ಒಂದು ಬೀಚ್ ಇರ್ಬಹುದು ಹಾಗೇನೆ ಪ್ರವಾಸೋದ್ಯಮಕ್ಕೆ ಏನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಮಂಗಳೂರನ್ನು ಇಡೀ ಪ್ರಪಂಚಕ್ಕೆ ತೋರಿಸಬಹುದು ಎಂಬಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಬಹಳ ಸಂತೋಷ ಆಗ್ತದೆ ಯಾಕಂತ ಹೇಳಿದ್ರೆ ನಾನು ನನ್ನದು ನನ್ನಿಂದ ಆದದ್ದು ಎಂಬಂತಹ ದೂರವಿಟ್ಟು ನಾವು ಎಂಬಂತಹ ಭಾವನೆಯೊಂದಿಗೆ ಇವತ್ತು ನಮ್ಮ ತಪಸ್ಸ ಫೌಂಡೇಶನ್ ನ ಜೊತೆ ಜೊತೆಗೆ ರೋಟರಿ ಏನೋ ನಮ್ಮ ಲಯನ್ಸ್ ಕ್ಲಬ್ ಇರ್ಬೋದು ಅದರ ಜೊತೆಗೆ ಬೇರೆ ಬೇರೆ ಸಂಘ ಸಂಸ್ಥೆಯನ್ನು ಒಳಗೊಂಡಂತೆ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ ಹಾಗಾಗಿ ಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗತಕ್ಕಂತಹ ಈ ಒಂದು ಕ್ಯಾನ್ಸರ್ ಆಸ್ಪತ್ರೆ ಬಹುಶಃ ಈ ಒಂದು ಕ್ಯಾನ್ಸರ್ ಬಂದ್ರೆ ಮನುಷ್ಯನಲ್ಲಿ ಎಷ್ಟು ಹಣ ಇದ್ರೂ ಕೂಡ ಆ ಒಂದು ಕ್ಯಾನ್ಸರ್ ಅನ್ನು ತಡೆಗಟ್ಟುವ ನಿಟ್ಟಿನ ನಿಟ್ಟಿನಲ್ಲಿ ನಮಗೆ ಸಾಧ್ಯ ಇಲ್ಲ ಹಣ ಮನುಷ್ಯನಲ್ಲಿ ಆರೋಗ್ಯ ಇದ್ದಾಗ ಮಾತ್ರ ಅವ ಶ್ರೇಷ್ಠನಾಗಿರ್ತಾನೆ ಹಾಗಾಗಿ ಕೊನೆಯ ತನಕ ಆ ಒಂದು ಕ್ಯಾನ್ಸರ್ ಬರತಕ್ಕಂತಹ ಈ ಒಂದು ಕಾಲಘಟ್ಟದಲ್ಲಿ ಮಕ್ಕಳಲ್ಲಿ ಸಣ್ಣ ಮಕ್ಕಳಲ್ಲಿ ಕ್ಯಾನ್ಸರ್ ಬಂದಾಗ ಆ ಒಂದು ಇಡೀ ಮನೆಯಲ್ಲಿ ಆ ಒಂದು ಏನು ವಾತಾವರಣನೇ ಬದಲಾಗ್ತದೆ ಮನೆಯವರೆಲ್ಲರೂ ಕೂಡ ಕಣ್ಣೀರ್ ಹಾಕುವಂತಹ ಆ ಒಂದು ಸ್ಥಿತಿಯಲ್ಲಿ ಇರತಕ್ಕಂತಹ ಸಂದರ್ಭದಲ್ಲಿ ಆ ಒಂದು ಮನೆಯ ಒಂದು ಸಂಪೂರ್ಣವಾದಂತಹ ಆ ಒಂದು ಮಗುವಿನ ಜವಾಬ್ದಾರಿಯನ್ನು ತನ್ನ ಈ ಒಂದು ಏನು ತಪಸ್ಸ ಫೌಂಡೇಶನ್ ಅದನ್ನು ದತ್ತು ತೆಗೆದುಕೊಂಡು ಮಕ್ಕಳಿಗೆ ಒಂದು ಉಚಿತವಾಗಿರತಕ್ಕಂತಹ ಒಂದು ಚಿಕಿತ್ಸೆಯನ್ನು ಕೊಡತಕ್ಕಂತಹ ಒಂದು ದೊಡ್ಡ ಕಾರ್ಯಕ್ಕೆ ಇವತ್ತು ಕಲಿಯಾಗಿದೆ ಹಾಗಾಗಿ ಮಂಗಳೂರು ಮಹಾನಗರ ಪಾಲಿಕೆ ಕೂಡ ನೀವು ಮಾಡತಕ್ಕಂತಹ ಪ್ರತಿಯೊಂದು ಕಾರ್ಯದಲ್ಲಿ ಅದು ಬೀಚ್ ಫೆಸ್ಟಿವಲ್ ಇರಬಹುದು ಟ್ರೆಟ್ಲನ್ ಇರ್ಬೋದು ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಮಂಗಳೂರು ಮಹಾನಗರ ಪಾಲಿಕೆ ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ ಎಂಬಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ ಏನಪ್ಪ ಮಾತನಾಡ್ತಾ ಇದ್ದೇನೆ ವಾಟ್ ಇಸ್ ದಿಸ್ ಆಲ್ ಅಬೌಟ್ ಅಂತ ಯಾಕೆಂದ್ರೆ ಸಬಿತಾ ಶೆಟ್ರು ಹಿಂದೆ ನನ್ನ ಹತ್ರ ಒಮ್ಮೆ ಬಂದು ಐ ಶುಡ್ ಬಿ ಪಾರ್ಟ್ ಆಫ್ ದಿಸ್ ಅಂತ ಹೇಳಿದ್ರ ಜೊತೆ ಜೋಡಿಸ್ಕೊಳ್ಬೇಕಂತ ಬಟ್ ಅವ್ರು ಬಂದ ಸಮಯ ಯಾವ ರೀತಿ ಇತ್ತು ಅಂದರೆ ನಾನು ಆ ಸಂದರ್ಭದಲ್ಲಿ ಐ ವಾಸ್ ರನ್ನಿಂಗ್ ಫಾರ್ ಎಲೆಕ್ಷನ್ ಸೊ ಐ ಕುಡ್ ನಾಟ್ ಅಪ್ಲೈ ಮೈ ಮೈಂಡ್ ಫಾರ್ ದೀಸ್ ಥಿಂಗ್ಸ್ ಆಲ್ ಆಲ್ದೋ ಇಟ್ ಈಸ್ ಮಚ್ ಮೋರ್ ನೋಬೆಲ್ ಕಾಸ್ ದೆನ್ ವಾಟ್ ಐ ವಾಸ್ ಡೈನ್ ದನ್ ನಾನು ಸೈನ್ಯವನ್ನು ಬಿಟ್ಟು ಒಂದು ಹತ್ತು ವರ್ಷದಿಂದ ರಾಜಕೀಯ ಕ್ಷೇತ್ರದಲ್ಲಿ ಇಂತ ಚುನಾವಣೆಯ ಹತ್ತಿರ ಇರುವಂಥ ಸಂದರ್ಭದಲ್ಲಿ ನನ್ನನ್ನು ಸಬಿತಾ ಶೆಟ್ಟರು ಸಬಿತಾ ಶೆಟ್ಟರ ಪರಿಚಯ ಆಯಿತು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಿತ್ತು ಆದರೂ ನನ್ನ ಸಮಯದ ಒತ್ತಡ ಬೇರೆ ವಿಷಯಗಳಲ್ಲಿತ್ತು ಆ ಕಾರಣಕ್ಕೆ ನಾನು ಈ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಲಿಕ್ಕೆ ಆಗಲಿಲ್ಲ ಅನ್ನುವಂಥ ವಿಷಾದ ನನಗಿತ್ತು ಆ ಕಾರಣದಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕು ಅನ್ನೋ ಇದರಿಂದ ನಾನಿಲ್ಲಿ ಬಂದಿದ್ದೇನೆ ಅದೇ ಸಮೀಸ್ ಟೇಕ್ಅಪ್ ನಪ್ ಕಾಸ್ ಲೈಕ್ ದಿಸ್ ತಪಸ್ಸಾ ಫೌಂಡೇಶನ್ ಅವರು ಮಾಡ್ತಾ ಇರುವಂಥ ಕೆಲಸ ನಿಜವಾದ ರೀತಿಯ ಒಂದು ತಪಸ್ಸು ಇದು ಸಾಧಾರಣವಾದ ಕೆಲಸ ಅಲ್ಲ ಈ ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಸಾಧಾರಣದವರಿಗೆ ಸಾಧ್ಯವೂ ಇಲ್ಲ ಇಟ್ ಈಸ್ ಲೈಕ್ ನಮ್ಮ ಪ್ರಧಾನಮಂತ್ರಿಗಳು ಯಾವತ್ತೂ ಹೇಳ್ತಾರೆ ಒಳ್ಳೆಯ ಸಂಕಲ್ಪವನ್ನು ಮಾಡಿದರೆ ಮತ್ತು ಎಲ್ಲರೂ ಒಂದೇ ಮನಸ್ಸಿನಿಂದ ಮಾಡಿದರೆ ಧರ್ಮದ ಹಾದಿಯಲ್ಲಿ ನಡೆದರೆ ಆ ಸಂಕಲ್ಪ ಸಿದ್ಧಿ ಆಗ್ತದೆ ಅನ್ನುವಂಥದ್ದನ್ನು ಪ್ರಧಾನಮಂತ್ರಿ ಅವರು ಹೇಳ್ತಾರೆ ಆ ರೀತಿಯ ಒಂದು ಸಂಕಲ್ಪವನ್ನು ನೀವು ಕೈಗೊಂಡಿದ್ದೀರಿ ಇಟ್ಸ್ ಇಟ್ಸ್ ಅ ವೆರಿ ನೋಬಲ್ ಕಾಸ್ ಇಟ್ ಈಸ್ ಗಾಲ್ಬ್ಸ್ ಕಾಸ್ ದೇವರ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದೀರಿ ಈ ಕೆಲಸಕ್ಕೆ ಆ ಕೆಲಸಕ್ಕೆ ಪೂರಕವಾಗಿ ಇವತ್ತು ಮಂಗಳೂರು ಟ್ರಯಾತ್ ಮತ್ತು ಮಂಗಳೂರು ಬೀಚ್ ಫೆಸ್ಟಿವಲ್ನ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದೀನಿ ನಾನು ಖಂಡಿತವಾಗಿಯೂ ಅತ್ಯಂತ ವಿಶ್ವಾಸದಿಂದ ಹೇಳಬಲ್ಲೆ ಒಬ್ಬ ಯುವಕನಾಗಿ ಮಂಗಳೂರಿನ ಬಗ್ಗೆ ವಿಶೇಷವಾದ ಪ್ರೀತಿಯನ್ನು ಇಟ್ಕೊಂಡಿರುವ ವ್ಯಕ್ತಿಯಾಗಿ ಮತ್ತು ಇವತ್ತು ಮಂಗಳೂರಿನ ಇಲ್ಲಿ ಜನಪ್ರತಿನಿಧಿಯಾಗಿ ಆರಿಸಿರುವ ಒಂದು ವಿಶೇಷ ಜವಾಬ್ದಾರಿಯನ್ನು ಕೂಡ ಹೊತ್ತುಕೊಂಡು ಐ ಟ್ರೂಲಿ ವಾಂಟ್ ಇಟ್ ಟು ಬಿ ಮ್ಯಾಂಗ್ಲೋರ್ ಫೆಸ್ಟಿವಲ್ ಇಟ್ ಶುಡ್ ಬಿ ಮ್ಯಾಂಗ್ಲೋರ್ಸ್ ಬೀಚ್ ಫೆಸ್ಟಿವಲ್ ಅಂಡ್ ಮ್ಯಾಂಗ್ಳೋರ್ ಟ್ರ ಮಂಗಳೂರಿನ ಜನರು ಇದನ್ನು ಓನ್ ಮಾಡಿಕೊಳ್ಬೇಕು ಟು ದಾಟ್ ಎಕ್ಸ್ಟೆಂಟ್ ನಾನು ಮಂಗಳೂರಿನ ಪೂಜ್ಯ ಮಹಾಪೌರಲ್ಲಿದ್ದಾರೆ ಶಾಸಕರು ಬರ್ತಾರೆ ನಾನು ಇದ್ರ ಜೊತೆಗೆ ಜೋಡಿಸ್ಕೊಳ್ತೇನೆ ಮಂಗಳೂರಿನ ಎಲ್ಲ ಯುವ ಮನಸ್ಸುಗಳನ್ನು ಮಂಗಳೂರಿನ ಯುವ ಜನರನ್ನು ಮಂಗಳೂರಿನ ಬಗ್ಗೆ ಪ್ರೀತಿ ಇರುವವರನ್ನು ಮಂಗಳೂರಿನ ಬಗ್ಗೆ ಕಳಕಳಿ ಇರುವವರನ್ನ ಮಂಗಳೂರಿನಲ್ಲಿ ಒಳ್ಳೆಯ ಕೆಲಸಗಳು ಆಗಬೇಕನ್ನುವಂಥ ಅಪೇಕ್ಷೆ ಇರುವವರನ್ನು ಎಲ್ಲರನ್ನೂ ಸಬಿತಾ ಶೆಟ್ಟರು ನಿಮ್ಮ ತನ್ನ ಜೊತೆ ನಾನು ಖಂಡಿತವಾಗಿ ಜೋಡಿಸ್ತೇನೆ ಅನ್ನುವಂಥ ವಿಶ್ವಾಸದ ಮಾತ್ರ ಬಿಕಾಸ್ ನೆಲದ ಬಗ್ಗೆ ಒಂದು ವಿಶೇಷ ಪ್ರೀತಿ ನನಗಿದೆ ಈ ನೆಲದಲ್ಲಿ ಒಳ್ಳೆಯ ಮನಸ್ಸಿನಿಂದ ಯಾವುದೇ ಕೆಲಸವನ್ನು ನೀವು ಕೈಗೆತ್ತಿಕೊಂಡ್ರೆ ಅದು ಯಶಸ್ವಿ ಆಗ್ತದೆ ಯಾಕೆಂದರೆ ತುಳುನಾಡಿನ ದೈವ ದೇವರಿಗೆ ಆ ಶಕ್ತಿ ಇದೆ ನಾನು ಒಂದು ಏಳು ವರ್ಷದ ಹಿಂದೆ ಮಂಗಳೂರಿನಲ್ಲಿ ಒಂದು ಕಂಬಳ ಮಾಡಲಿಕ್ಕೆ ಹೊರಟೆ ತುಂಬ ಜನ ಹಿಂದೆ ಹಿಂದೆ ತಮಾಷೆ ಮಾಡಿದರು ಗೇಲಿ ಮಾಡಿದರು ಸಾಧ್ಯ ಇದೆ ಅಂತ ಹೇಳಿದರು ಐ ಡೆಂಟಿ ಹ್ಯಾವ್ ಎನಿಥಿಂಗ್ ಬ್ಯಾಕಿಂಗ್ ಮೇ ಈವನ್ ಇವತ್ತು ನಾನು ರಾಜಕೀಯ ಕ್ಷೇತ್ರದಲ್ಲಿ ನನ್ನ ಪಾರ್ಟಿ ನನಗೆ ಒಂದು ಅವಕಾಶ ಕೊಟ್ಟು ನಾನು ಗೆಲ್ಲಬೇಕಾದ್ರೆ ಐ ಡೋಂಟ್ ಹ್ಯಾವ್ ಅ ಗಾಡ್ ಫಾದರ್ ಐ ಓನ್ಲಿ ಲುಕ್ಡ್ ಅಪ್ ಟು ಗಾಡ್ ಹಾಗಾಗಿ ನಿಮಗೆ ನಾನು ಐ ಓನ್ಲಿ ಗಿವ್ ಯು ಲಾಟ್ ಆಫ್ ಸ್ಟ್ರೆಂತ್ ಬಿಕಾಸ್ ಒಂದು ಮಹಿಳೆಯರು ದೊಡ್ಡ ಮಟ್ಟದಲ್ಲಿ ಮಹಿಳೆಯರು ಇದನ್ನು ಸೇರಿಕೊಂಡು ನಡೆಸ್ತಾ ಇರುವಂಥದ್ದು ತುಂಬ ಖುಷಿ ಕೊಡ್ತಾ ಇರುವಂಥ ಸಂಗತಿ ಹಾಗಾಗಿ ಆ್ಯಂಡ್ ಈ ದಿಸೆಯಲ್ಲಿ ಎಲ್ಲ ಪ್ರಯತ್ನಕ್ಕೂ ಈ ದಿಸ ಎಲ್ಲ ಪ್ರಯತ್ನಕ್ಕೂ ಈ ಕಾರ್ಯಕ್ರಮಕ್ಕೆ ಮತ್ತು ತಪಸ್ ಫೌಂಡೇಶನ್ ಕೈಗೆತ್ತಿಕೊಂಡಿರುವಂತಹ ದೊಡ್ಡ ಟಾಸ್ಕ್ ಏನಿದೆ ಆ ಟಾಸ್ಕ್ಗೂ ನಮ್ಮ ಕೈಯಲ್ಲಾದ ಶಕ್ತಿಯನ್ನು ನನ್ನ ಕೈಲಾದ ಇದನ್ನು ಮತ್ತು ಮಂಗಳೂರಿನ ಲೈಕ್ ಮೈಂಡೆಡ್ ಪೀಪಲ್ ರೈಟ್ ಥಿಂಕಿಂಗ್ ಸಿಟಿಸನ್ಸ್ ಮತ್ತು ಮಂಗಳೂರಿನ ಬಗ್ಗೆ ಅಪಿಸಬಲ್ಲೆ ಅನ್ನುವಂಥ ವಿಶ್ವಾಸವೂ ನನಗಿದೆ ಹಾಗಾಗಿ ನಾನು ನಿಮಗೆ ಇತ್ತಂಥ ಭರವಸೆಯ ಮಾತ್ರ ಎಂದು ಹೇಳಲಾಗ ದಿಸ್ ವಿಲ್ ದಿಸ್ ವಿಲ್ ಥ್ರೂ ವಿಟ್ ವಿಲ್ ಬಿ ಎ ಸಕ್ಸಸ್ಫುಲ್ ವೆಂಚರ್ ಇಟ್ ವಿಲ್ ಬಿ ಇಟ್ ವಿಲ್ ಬಿ ಅ ಇನ್ಸ್ಪಿರೇಷನಲ್ ಥಿಂಗ್ ಫಾರ್ ಪೀಪಲ್ ಅಕ್ರಾಸ್ ಇಂಡಿಯಾ ಬಿಕಾಸ್ ಸಂಡಿ ಹೂ ಕೆನ್ ಅಪ್ ದಿಸ್ ಟೈಪ್ ಆಫ್ ಅ ಕಾಸ್ ವಿಚ್ ಈಸ್ ಎ ರಿಸ್ಕ್ ವಿಚ್ ಈಸ್ ಅನ್ ಅಡ್ವೆಂಚರ್ ಆ್ಯಂಡ್ ಯು ಹ್ಯಾವ್ ಟೇಕನ್ ಇಟ್ ಅಪ್ ಇನ್ ದ ರೈಟ್ ಸ್ಪಿರಿಟ್ ನಾನು ಎಲ್ಲ ದೈವ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಕೆಲಸ ಯಶಸ್ವಿಯಾಗಿ ಮತ್ತು ಮಂಗಳೂರು ಟ್ರಯತ್ಲಾನ್ ಮತ್ತು ಮಂಗಳೂರು ಬೀಚ್ ಫೆಸ್ಟಿವಲ್ ಇಟ್ ಇಸ್ ನಾಟ್ ಬಿ ಲಿಮಿಟೆಡ್ ಟು ದಿಸ್ ಇಟ್ ಇಟ್ ಶುಡ್ ಬಿ ಅ ಇವೆಂಟ್ ವಿಚ್ ಕ್ಯಾನ್ ಬಿ ಟೇಕನ್ ಫಾರ್ವರ್ಡ್ ಈವನ್ ಆಫ್ಟರ್ ವಿವ್ ಅಚೀವ್ಡ್ ಸಪೋಸ್ ಟು ಅಚೀವ್ ಆ ದಿಸೆಯಲ್ಲಿ ಮಂಗಳೂರು ಟ್ರಯಕ್ಲಾನ್ ಬಗ್ಗೆ ಮಾತನಾಡ್ತಾ ಇರುವಾಗ ಐ ರಿಮೆಂಬರ್ ದಿಸ್ ರೀಸೆಂಟ್ಲಿ ವೆನ್ ಐ ಅಟೆಂಡೆಡ್ ದ ಪಾರ್ಲಿಮೆಂಟ್ ಸೆಷನ್ ಹಿ ವಾಸ್ ಆಸ್ಕಿಂಗ್ ಮಿ ಇನ್ ದ ಐನ್ ಮ್ಯಾನ್ ಚಾಲೆಂಜ್ ರನ್ನಿಂಗ್ ಆ್ಯಂಡ್ ಸೈಕ್ಲಿಂಗ್ ಆ್ಯಂಡ್ ಸ್ವಿಮ್ಮಿಂಗ್ ಸೊ ಐ ವೆಸ್ ಸೆನಿಂಗ್ ತೇಜಸ್ವಿ ಒಂದು ಹತ್ತು ವರ್ಷ ಹಿಂದೆ ಆಗಿದ್ರೆ ಟು ಡೇ ಐ ಫಾರ್ಟಿ ಫೋರ್ಟಿ ಒನ್ ಸೊ ಒಂದು ಹತ್ತು ವರ್ಷ ಹಿಂದೆ ಆಗಿದ್ರೆ ಎಕ್ಸೆಪ್ಟ್ ಫಾರ್ ಸ್ವಿಮ್ಮಿಂಗ್ ಪ್ರಾಪರ್ಲಿ ಐ ಕುಡ್ ಹವ್ ಟೇಕನ್ ಅಪ್ ದ ಅದರ್ ಟು ಅಂತ ನಾನು ತೇಜಸ್ಸಿಂದ ಹೇಳಿದ್ದೆ ಬಿಕಾಸ್ ಐ ಹವ್ ರನ್ ಟ್ವೆಂಟಿ ಒನ್ ಕಿಲೋಮೀಟರ್ ಐ ಹವ್ ರನ್ ಟ್ವೆಂಟಿ ಸಿಕ್ಸ್ ಕಿಲೋಮೀಟರ್ ಆಲ್ಸೋ ಸೊ ಓಡೋದು ಮತ್ತು ಸೈಕ್ಲಿಂಗ್ ಪ್ರಾಪರ್ಲಿ ವಿನ್ ಟು ಸ್ವಿಮ್ಮಿಂಗ್ ಇಸ್ ಸಮಥಿಂಗ್ ವಿಚ್ ಇಸ್ not an easy task 3.8 kilometers 3.8 yeah 3.8 kilometers is definitely not going to be an easy task so if mangalore is hosting such a great event we all mangaloreans should join together in this uh, make it a really successful event it's a small audience here but i know it will reach a larger audience and we will get a larger audience along with this i wish you all the best we are all with you uh, we are all going to see a successful event in mangalore and through this event tapasya foundation ನ ಏನಿದೆಯಾ ಅದಕ್ಕೆ ದೇವರ ಆಶೀರ್ವಾದ ಖಂಡಿತವಾಗಿ ಇರುತ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಶುಭವನ್ನು ದೇವರ ಕೆಲಸದಲ್ಲಿ ನನ್ನನ್ನು ಜೋಡಿಸಿದ್ದಕ್ಕಾಗಿ ನಿಮಗೆ ಕೈ ಮುಗಿದ ಸ್ವೀಕರಿಸಿದಂತಹ ಸಂಸದ ಈ ಮೇಜರ್ ಪ್ಲಾನ್ಸ್ ಆಫ್ಟರ್ ಐ ಬಿಕಮ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅದನ್ನು ಚುನಾವಣೆ ಸಕ್ಸಸ್ ಆಗುವವರಿಗೆ ಸಖತವಾಗಿ ಇರಲಿ ಹಾಗೆ ತಪಸ್ ಫೌಂಡೇಶನ್ ಮೇಲೆ ಇರಲಿಕ್ಕೆ ನಮ್ಮೊಂದಿಗೆ ದ ಪ್ರೆಸಿಡೆಂಟ್ ಆಫ್ ಕರ್ನಾಟಕ ಸ್ಟೇಟ್ ರೆಸ್ಲಿಂಗ್ ಇಂಡಿಯಾ ರೆಸ್ಲಿಂಗ್ ಫೆಡರೇಷನ್ ಚೇರ್ಮ್ಯಾನ್ ಮೌನವಾಗಿ ತಮ್ಮ ಶುಭಾಶಯಗಳನ್ನು ಹೇಳ್ತಾ ನಾನು ಯಾವತ್ತೂ ತಮ್ಮೊಂದಿಗೆ ಇದ್ದೇನೆ ಅಂತ ವೇದಿಕೆಯಲ್ಲಿ ತಮಗೆ ಕೊಟ್ಟಿರಲಿಲ್ಲ ಅವರ ಪರವಾಗಿ ನಿಮ್ಮ ಮುಂಜಾನೆ